ನಮಸ್ಕಾರ ಸ್ನೇಹಿತರೆ, ಇಷ್ಟು ದಿನ ಎಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತಾ ಅಥವಾ ಬಂದಾಗುತ್ತಾ? ಇನ್ನು ಅಕ್ಕಿ ಬದಲು ಹಣ ಕೊಡುವ ಯೋಜನೆಯ ಹಣವೂ ಕೂಡ 2 ತಿಂಗಳಿನಿಂದ ಸರಿಯಾಗಿ ಖಾತೆಗಳಿಗೆ ಹಾಕಿರಲಿಲ್ಲ. ಹೀಗಾಗಿ ಎಲ್ಲ ಗೃಹಿಣಿಯರಿಗೂ ಕಾಡಿದ್ದು ಒಂದೇ ಚಿಂತೆ, ಎಲೆಕ್ಷನ್ ಮುಗಿದ ನಂತರ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಾಗುತ್ತಾ, ಅಕ್ಕಿಯ ಹಣವನ್ನು ಕೊಡಲ್ವಾ ಅಂತ. ಆದರೆ ಇದೀಗ ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದ್ದು, ಈಗ ಒಂದಷ್ಟು ಜನರ ಖಾತೆಗೆ ಗೃಹಲಕ್ಷ್ಮಿ ಯೋಜನೆ ಸೇರಿದಂತೆ ಅಕ್ಕಿಯ ಹಣ ಬಂದಾಗಿದೆ. ಹಾಗಾದರೆ ಯಾರ್ಯಾರ ಖಾತೆಗೆ ಅಕ್ಕಿಯ ಹಣ, ಅಂದರೆ ಯಾವ ಯಾವ ಡಿಸ್ಟಿಕ್ನವರ ಖಾತೆಗೆ ಅಕ್ಕಿಯ ಹಣ ಬಂದಿದೆ, ಇನ್ನು ಯಾರ್ಯಾರ ಖಾತೆಗೆ ಬಂದಿಲ್ಲ, ಅದು ಯಾವಾಗ ಬರುತ್ತೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ತಪ್ಪದೆ ನಾನು ಹಾಕ್ತಕ್ಕಂಥ ಎಲ್ಲ ವಿಡಿಯೋದ ಅಪ್ಡೇಟ್ಸ್ ನಿಮ್ಮ ಮೊಬೈಲನ್ನು ತಲುಪುತ್ತೆ. ಹೌದು, ಚುನಾವಣೆ ಘೋಷಣೆಯಾದ ನಂತರ ಅಂದರೆ ಏಪ್ರಿಲ್ ತಿಂಗಳಿನಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಇರಬಹುದು, ಜೊತೆಗೆ ಅಕ್ಕಿಯ ಹಣ ಇರಬಹುದು, ಯಾವುದು ಕೂಡ 2 ತಿಂಗಳಿನಿಂದೀಚೆಗೆ ಯಾರಿಗೂ ಕೂಡ ಬಂದಿರಲಿಲ್ಲ. ಹೀಗಾಗಿ ಎಲ್ಲ ಗೃಹಿಣಿಯರಿಗೂ ಸರ್ವೇ ಸಾಮಾನ್ಯವಾಗಿ ಒಂದು ಸಂದೇಹ ಕಾಡಿತ್ತು. ಯಾಕಪ್ಪ ಅಂತ ಅಂದರೆ ಒಂದಷ್ಟು ಜನ ವಿವಿಧ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಟ್ಟಿದ್ರು, ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ಈ ಎಲ್ಲ ಯೋಜನೆಗಳು ಬಂದಾಗ್ತವೆ ಅಂತ. ಹೀಗಾಗಿ ಸಾಮಾನ್ಯವಾಗಿ ಸಾಮಾನ್ಯ ಜನರಲ್ಲಿ ಆ ಪ್ರಶ್ನೆ ಕಾಡಿತ್ತು, ಭಯ ಹುಟ್ಟಿತ್ತು. ಆದರೆ ಇದೀಗ ಅದೆಲ್ಲದಕ್ಕೂ ಉತ್ತರ ಸಿಕ್ಕಿದ್ದು, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇನೆ ಈ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ರು. ಯೋಜನೆಯನ್ನು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದಿಲ್ಲ, ಎಲ್ಲ ಮಹಿಳೆಯರ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣವೂ ಬರುತ್ತೆ, ಜೊತೆಗೆ ಅಕ್ಕಿ ಹಣ ಕೂಡ ಬರುತ್ತೆ ಅಂತ ಹೇಳಿದ್ರು. ಅದರಂತೆ ಈಗ ಒಂದಷ್ಟು ಜನರ ಅಂದರೆ 10% ಜನರ ಖಾತೆಗಳಿಗೆ ಹಣ ಅನ್ನೋದು ಜಮೆಯಾಗಿದೆ. ಅಂದರೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರ ಖಾತೆಗಳಿಗೂ ಕೂಡ ಒಂದೇ ಸಲ ಅಕ್ಕಿ ಹಣ ಇರಬಹುದು ಅಥವಾ ಗೃಹಲಕ್ಷ್ಮಿ ಯೋಜನೆಯ ಹಣ ಇರಬಹುದು, ಎಲ್ಲವನ್ನ ಒಂದೇ ಸಲ ಹಾಕ್ಲಿಕ್ಕೆ ಬರೋದಿಲ್ಲ. ಹೀಗಾಗಿ ಈಗ ಒಂದಷ್ಟು ಅಂದರೆ 10% ಮಹಿಳೆಯರ ಖಾತೆಗೆ ಹಣ ಬಂದಿದೆ. ಇನ್ನೊಂದು 10-15 ದಿನದಲ್ಲಿ ಎಲ್ಲ ಮಹಿಳೆಯರ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜೊತೆಗೆ ಅಕ್ಕಿ ಭಾಗ್ಯದ ಹಣ ಎರಡೂ ಕೂಡ ಬರುತ್ತೆ. ಅಂದರೆ ಏಪ್ರಿಲ್ ಮೇ ಈ 2 ತಿಂಗಳ ಹಣ ಬರೋದು ಬಾಕಿ ಇತ್ತು. ಇದೀಗ ಆ 2 ಕಂತುಗಳನ್ನು ಸರ್ಕಾರ ಪೂರ್ಣಗೊಳಿಸಲು ಸಜ್ಜಾಗಿದ್ದು, ಈಗಾಗಲೇ ಸರ್ಕಾರ ಹಣವನ್ನು ಕೂಡ ಬಿಡುಗಡೆ ಮಾಡಿದೆ. ಇನ್ನು ಆ ಬಿಡುಗಡೆಯಾಗಿರ್ತಕ್ಕಂಥ ಹಣ ಮಹಿಳೆಯರ ಖಾತೆಗೆ ಅಥವಾ ಮನೆಯೊಡತಿಯ ಖಾತೆಗೆ ಬರೋದು ಬಾಕಿ ಉಳಿದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Thank you.